ಯಾವ ಸ್ಟಾರ್ ಕೂಡ ಕೆಟ್ಟ cinema ನ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ಪುಟ್ಟಣ್ಣ ಕಣಗಾಲಾಗಲಿ, ಸಿದ್ಧಲಿಂಗಯ್ಯನವರಾಗಲಿ, ರಾಜ್ಕುಮಾರ್ ಆಗಲಿ, ವರದಪ್ಪ ಅವರಾಗಲಿ, ಯಾಕೆ ಅಷ್ಟು ಸಕ್ಸಸ್ಫುಲ್ ಪ್ರೊಡ್ಯೂಸರ್ಗಳಾದರು ಅಂದರೆ ಅವರಿಗೆ ಕನ್ನಡದ ನೆಲೆಗಟ್ಟಿನ ಕತೆಗಳನ್ನು ಆರಿಸೋದು ಗೊತ್ತಿತ್ತು. ಸಾರ್, ನನಗಿರೋದು ಒಬ್ಬಳು ಮಗಳು, ಅವಳ ಹತ್ರ ನಾನು ಮಾತಾಡಬೇಕಾದ್ರೆ ಹಿಂದೆ ಮುಂದೆ ಮೂರು ಸತಿ ಯೋಚನೆ ಮಾಡ್ಬಿಟ್ಟು ಒಂದು ಮಾತಾಡಬೇಕು. ಎಲ್ಲಿ ಬೇಕಾದ್ರೆ ಈಗ ತಾಯಿನ ಬೇರೆ ಕಳ್ಕೊಂಡಿದ್ದಾಳೆ. ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಹುಡುಗಿ ಹುಡುಗನ ಜೊತೆ ಓಡೋದ್ಲು ಅನ್ನೋದು ತುಂಬ ಕೇಳ್ಬರ್ತಾ ಇತ್ತು. ಈಗ ಯಾವ ಹುಡುಗಿ ಓಡೋಗಿದ್ದಾಳೆ ಅಂತ ಕೇಳ್ಬರ್ತದೆ. ಜನ cinema ನೋಡ್ತಾ ಇಲ್ಲ ಅನ್ನೋದು ತಪ್ಪು, cinema ನೋಡ್ತಾ ಇದ್ದಾರೆ, ಜಾಗ ಬದಲಾಗಿದೆ.
ಸೊ ಈ ಸ್ವಾಭಿಮಾನ ಅನ್ನುವ ಪ್ರಶ್ನೆಯೇ ಕನ್ನಡದ ದುರಂತ.
ದುರಂತ, ಭಾರಿ ದುರಂತ.
ಅದಕ್ಕಾಗಿ kannada cinema ಕ್ಕೂ ಈ ದುರಂತ.
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ನಮ್ಮಲ್ಲಿ ಎಲ್ಲಿ ಹಳಿ ತಪ್ಪಿತು ಅಂತ ಹೇಳ್ತೀನಿ ಕೇಳಿ. ನಾವು ಒಂದು cinema ದ ಮೂಲ ಯಾವುದು ಅನ್ನೋದು ಮರ್ತ್ಬಿಟ್ವಿ. ರೈಟರ್, ಕತೆ, ಆ ಕತೆಗೆ ಮಹತ್ವ ಕೊಡೋದನ್ನು ಯಾವಾಗ ನಿಲ್ಲಿಸ್ಬಿಟ್ವೋ, ರೈಟ್ರಿಗೆ ಮಹತ್ವ ಕೊಡೋ. ಇವತ್ತೊಂದು ರೈಟ್ರು ಅವನು ಕೊಡೋ ಒಂದು ಸಣ್ಣ ಪೇಮೆಂಟ್ಗೋಸ್ಕರ ಪ್ರೊಡ್ಯೂಸರ್ ಹತ್ರ ಎರಡು ಸತಿ ಹೆಂಡ್ತಿನ ಆಸ್ಪತ್ರೆಗೆ ಸೇರಿಸ್ಬೇಕು, ಮೂರು ಸತಿ ಅಜ್ಜಿನ ಸಾಯಿಸ್ಬೇಕು.
ಹೌದು,
ಮೊನ್ನೆ ನಾನು ಒಂದು ಸೀರಿಯಲ್ ಬರೆದೆ ಕ ಸ್ಟಾರ್ ಸುವರ್ಣಗೆ, ಹನ್ನೆರಡು ಸಾವಿರ ರೂಪಾಯಿ ಬರೆಯೋದಕ್ಕೆ ತೊಗೊಂಡೆ per episode. Probably highest paid, ಹೆಮ್ಮೆಯಿಂದ ಹೇಳ್ತಲ್ಲ, ನನಗೆ ಬೆಸ್ಟ್ ಬೇಕಪ್ಪ ಕೊಟ್ಟರು. ಇದು ಎಷ್ಟು ಜನರ ಕಣ್ಣೂರಿಗೆ ಕಾರಣ ಆಯಿತು ಅಂದರೆ, ಅಯ್ಯಯ್ಯೋ ಒಬ್ಬ ರೈಟ್ರಿಗೆ ಹನ್ನೆರಡು ಸಾವಿರನ ಪರ್ ಎಪಿಸೋಡು, ಯಾಕೆ ಮೂರು ಸಾವಿರಕ್ಕೆ ಸಿಗ್ತಿದ್ರಲ್ಲ? ಓ, ಸಿಗ್ತಿದ್ರು ಬೇರೆ, ಹಾಂ ಸಿಗ್ತಿದ್ರೇನು ಬೇರೆ.
ಮೂರು ಸಾವಿರಕ್ಕೆ ನಿಮ್ಮ ಅದೇ ಮೂರು ಮೂರು ಅಂಕೆದೇ ಸಿಗೋದು,
ನೀನು ಒಬ್ಬ ಒಳ್ಳೆಯವರು ಬೇಕು ಅಂದರೆ ಅಷ್ಟು ಕೊಟ್ಟರೆ ಇನ್ನೂ ಒಳ್ಳೆಯವನು ಬರ್ತಾನೆ. ಮೂಲ ಫೌಂಡೇಶನ್ ಅದೇ ಅಲ್ವಾ ಸರ್? ನೀವು ಮನೆ ಕಟ್ಟೋದು ಯಾವುದ್ರಲ್ಲಿ? ಫೌಂಡೇಶನ್ ಇದ್ದರೆ ತಾನೇ ನೀವು ಅರಮನೆ ಬೇಕಾದ್ರೆ ಕಟ್ಕೊಳ್ಳಿ, ಡಿಸೈನ್ ಬೇರೆ. ಆಮೇಲೆ ಫೌಂಡೇಶನ್ ಎಲ್ಲಿ ಅಂದ್ರೆ ಕಟ್ಟಿದ ಮನೆಯಲ್ಲಿ ನಿಲ್ಲುತ್ತೆ. ಸೊ ಇದೆಲ್ಲದೂ ಒಂದೊಂದಾಗಿ ಚೇಂಜ್ ಆಗ್ತಾ ಬರಬೇಕು. ಒಂದು, ನಮ್ಮಲ್ಲಿ ನಮ್ಮ ನಮ್ಮ ಈಗೋಗಳನ್ನ ಬಿಟ್ಟು I exchange of ideas ಆಗಬೇಕು. ಎರಡನೇದು, ಈಗಿನ ಕಾಲಕ್ಕೆ ತಕ್ಕ ಅನುಗುಣವಾಗಿ ನಾವು ಯೋಚನೆ ಮಾಡೋದು ಕಲಿಬೇಕು. ನಾವು ಔಟ್ಡೇಟೆಡ್ ಆಗಿ ಜನನ್ ಬೈಯೋದ್ರಲ್ಲಿ ಅರ್ಥ ಇಲ್ಲ.
ಪ್ರೆಸೆಂಟಲ್ಲಿರಬೇಕು.
ಹಾಂ, ಪ್ರೆಸೆಂಟಲ್ಲಿರಬೇಕು.
ನೀವು ಇಪ್ಪತ್ತೈದು ವರ್ಷದ ಹಿಂದಿನ ಕತೆ ಅಂತ ಇವತ್ತು cinema ಮಾಡ್ತಾರಲ್ರಿ, ಇವರ ಧಾರ್ಷ್ಟ್ಯಕ್ಕೆ ಏನು ಹೇಳ್ತೀರಿ ಸಾರ್?
ಮತ್ತೆ
ಈ ಕತೆ ಇಪ್ಪತ್ತು ವರ್ಷದ ಹಿಂದೆ ಮಾಡಿದ್ದು ಸರ್, ನಾನು ಅಲ್ಲಿವರೆಗೆ ಏಳು ಸಾರಿ ಚೇಂಜ್ ಮಾಡಿದ್ದೇನೆ ಸರ್.
ಮತ್ತೆ ಹಾಂ ಚೇಂಜ್ ಮಾಡಿ ಅಲ್ಲ, ಈ ಅದೇ ಹೇಳಿದ್ನಲ್ಲ ಸರ್, ಫಸ್ಟ್ ಆಫ್ ಆಲ್ ಇಲ್ಲಿ ಒಳ್ಳೆ ಕತೆಗಾರ ಇಲ್ಲ. ಕತೆಗಾರ ಯಾಕಿಲ್ಲ ಅಂದರೆ ಕನ್ನಡದಲ್ಲಿದ್ದಾರೆ, cinema ಇಂಡಸ್ಟ್ರಿಲಿ ಯಾಕಂದ್ರೆ ಕತೆಗಾರ ಒಳ್ಳೆಯವ್ರು ಯಾಕಿಲ್ಲ, ಇವ್ರು ಪೇಮೆಂಟ್ ಕೊಡೋದಿಲ್ಲ.
ಆಯಿತಾ? ಕತೆಗಾರರ ಇಲ್ಲ ಅಂದರೆ ಅಲ್ಲಿಗೆ ಒಂದು ಬೇಜಾರು ನಿಮ್ಮದು ಇದೇ ಡಿಸ್ಅಡ್ವಾಂಟೇಜ್ ಹೊಟ್ಟೋಯ್ತು. ಇಲ್ಲೇನು ಮಾಡ್ತಾರೆ, ಈ ಸ್ಟಾರ್ಗಳ ಹಿಂದೆ ಓಡ್ತಾರೆ, ಸೆಟಪ್ ಸಿಕ್ಬಿಟ್ರೆ cinema ಆಗ ಅದು ನಡೆಯೋದಿಲ್ಲ. ಯಾವ ಸ್ಟಾರ್ ಕೂಡ ಕೆಟ್ಟ cinema ನ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಮತ್ತು ನಮ್ಮಲ್ಲಿ ಸ್ಟಾರ್ಗಳಿಗೆ ಈಗ ದುಡ್ಡಿನ ಮೇಲಾಟ ಈಗ ಹಾಂ ಎಲ್ಲ ಕಡೆ.
ಹಾಂ ಸರ್, ನಮ್ಮಲ್ಲಿ ಅಂತಲ್ಲ, ಜಗತ್ತಿನ ಎಲ್ಲ ಕಡೆ ದುಡ್ಡಿನ ಮೇಲಾಟ.
ಯಾಕೆಂದರೆ ಈಗ ಅವ್ರಿಗೆ ಕತೆ ಬೇಕಾಗಿಲ್ಲ, cinema ಸಂಖ್ಯೆ ಬೇಕು, ಅಡ್ವಾನ್ಸ್ಗಳು ಬೇಕು, ಆ cinema ಮುಗಿಬೇಕು ಅಷ್ಟೇ.
ಹೌದು, ಸಂಖ್ಯೆ ಬೇಕು ಬೇಕು, ಮುಗಿಬೇಕು. ಅಲ್ಲ, ಅವ್ರಿಗೂ ಹಿಟ್ಟು ಬೇಕು, ಆದ್ರೆ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಒಂದು ಈಗೋ ಬಂದ್ಬಿಟ್ಟಿರುತ್ತೆ, ನಾನಿದ್ರೆ ಆಯಿತು.
ನಾನಿದ್ರೆ ಆಯಿತು, ಅದು ಏನು ಬೇಕಾದ್ರೂ ಮಾಡು.
ಆ ಈಗೋಗೆ ಪೂರಕವಾಗಿ ಮಾತಾಡಿಕೊಂಡು ಹೋಗ್ತಾ ಇರೋ ಟೆಕ್ನಿಷಿಯನ್ನು ಇವರು ಅವ್ರ ಟೀಮಲ್ಲಿ ಇರ್ತಾರೆ.
ಒಬ್ಬ ಸೂಪರ್ ಸ್ಟಾರ್ ಒಬ್ಬರು ಕನ್ನಡದವರು ಕತೆ ತಗೊಂಡೋದಾಗ ಅದನ್ನು ಅವರು ನಿರ್ಮಾಪಕರನ್ನ ಕರ್ಕೊಂಡೋಗಿ ಡೇಟ್ಸ್ ಕೇಳಲಿಕ್ಕೆ ಹೋದಾಗ ಅದನ್ನೇ ಹೇಳಿದ್ರಂತೆ, ಕತೆ ಗೀತೆ ಎಲ್ಲರೂ ಆಮೇಲೆ ಆಯ್ತು ರೀ, ಮೊದಲು ನೀವು ಎಷ್ಟು ನಿಮ್ಮ ಬಜೆಟ್ ಏನು, ನೀವು ಎಷ್ಟರವರೆಗೆ ಖರ್ಚು ಮಾಡೋಕ್ಕೆ ರೆಡಿ ಇದ್ದೀರಿ ಅದನ್ನು ಮೊದಲು ಹೇಳಿ, ಆಮೇಲೆ ನನ್ನ ರೆಮ್ಯುನರೇಷನ್ನು ಅಡ್ವಾನ್ಸು ಅದನ್ನು ಫಿನಿಶ್ ಮಾಡಿ, ಕತೆ ಯಾವ್ದಾದ್ರು ತಗೊಂಬರ್ರಿ ಆಮೇಲೆ ಆಗತ್ತೆ ಅಂತ.
ಹಾಂ ಹಾಂ ಬೇಕು. ಹಾಂ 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 ನೋಡಿ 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 ನೋಡಿ, ಇದೇ ವಿಷ್ಣುವರ್ಧನ್ ರಾಜ್ಕುಮಾರ್ ಎಲ್ಲ ಏನು ಮಾಡ್ತಾಯಿದ್ರು, ಕತೆಗೆ ಪ್ರಾಮುಖ್ಯ ಕೊಟ್ಟು cinema ಮಾಡ್ತಾಯಿದ್ರು, ಅಷ್ಟು ಸಕ್ಸಸ್ ಕೊಡೋಕ್ಕಾಯ್ತು ಅವ್ರಿಗೆ. ಸಿ ಸಿಂಪಲ್ ಫಾರ್ಮುಲಾ ಸರ್. ಈಗ ರಾಜ್ಕುಮಾರ್ ಅವರು ಉದಯ್ ಶಂಕರ್ಗೆ ಯಾಕೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾಯಿದ್ರು? ತಮ್ಮ ತಮ್ಮ ಅಂತ ಕರಿತಾ ಇದ್ರಲ್ಲ, ಯಾಕೆ?
ಉದಯ್ ಶಂಕರ್ ಹೊರಟೋದ್ಮೇಲೆ ಸಿನಿಮಾವನ್ನು ಮಾಡ್ದೇ ಒಂಬತ್ತು ವರ್ಷ ಕಳೆದ್ರಲ್ಲ.
ಮತ್ತೆ ಅವ್ರಿಗೆ ಹಾಂ ಹಾಂ
ಉದಯ್ ಶಂಕರ್ ಇದ್ದಾಗಲೂ ಮಾಡಲಿಲ್ಲ ಅವರು ಬೇರೆ ಕಾರಣಕ್ಕೆ. ಉದಯ್ ಶಂಕರ್ ಹೊರಟೋದ್ಮೇಲಂತೂ ಮಾಡೇ ಇಲ್ಲ.
ಹಾಂ ಅಲ್ಲ, ಪಾರ್ವತಮ್ಮ ಅವ್ರಿಗೂ ಗೊತ್ತಿತ್ತು, ರಾಜ್ಕುಮಾರ್ ಅವ್ರಿಗೂ ಗೊತ್ತಿತ್ತು, script is the king, director is the king. ಇವರಿಬ್ಬರು ಕರೆಕ್ಟಾಗಿ ನಾವು ಚೂಸ್ ಮಾಡಿಬಿಟ್ರೆ ನಮ್ಮದು ನೈಂಟಿ ಪರ್ಸೆಂಟ್ ತಲೆನೋವು ಮುಗೀತು. ಯಾಕೆಂದರೆ ಅವ್ರಿಗಿರ್ತದಲ್ಲ ಅವ್ರ ಹೆಸರು ಕಾಪಾಡ್ಕೋಬೇಕು ಅಂತ.
ನೋಡಿ, ಇದಕ್ಕೆ ನಾನು ಕೆಲವು ಕಡೆ ಇದರ ಪ್ರಸ್ತಾಪ ಮಾಡಿದ್ದೇನೆ, ಆದರೆ ನಿಮ್ಮ ಹತ್ರ ಹೇಳೋದ್ರಲ್ಲಿ ನನಗೆ ಖುಷಿ ಇದೆ.
ಹಾಂ ಹಾಂ
ಸ್ಕ್ರಿಪ್ಟು ಮತ್ತು ಸನ್ನಿವೇಶಗಳು, ಕಥೆಯ ಒಟ್ಟು ನಿರೂಪಣೆ ಒಂದು ಸಿನಿಮಾದ ಸಕ್ಸಸ್ಸಿಗೆ ಎಷ್ಟು ಮುಖ್ಯ ಅನ್ನೋದಕ್ಕೆ ಕಾಳಿದಾಸ ರಾಜ್ಕುಮಾರ್ ಮಾಡಿದ್ದು ಐದನೇ ಅವತರಣಿಕೆ.
ಹಾಂ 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 ಓಹೋ, ಓಕೆ.
ನಾಲ್ಕು ಅವತರಣಿಕೆಗಳು ಭಾಷೆ ನಾಲ್ಕು ಭಾಷೆಗಳಲ್ಲಿ ಫೇಲಿಯರ್ ಆಗಿದೆ, ಫೇಲಿಯರ್ ಆಯಿತಾ.
ಆ ಫೇಲ್ಯೂರಾ? ಓಕೆ, ಸರಿ. ಹಾಂ
ಆದರೆ ರಾಜ್ಕುಮಾರ್ ಅವ್ರಿಗೆ ಮಾಡಬೇಕು ಅಂತ ಸುಮಾರು ಅವರ ವಲಯದಲ್ಲೇ ವಿರೋಧ ಇತ್ತು.
ಹಾಂ ಹಾಂ
ಆದರೆ ಅಣ್ಣ ತಮ್ಮ ಮಾಡೋಣ ಅಂತ ವರದಪ್ಪಣ್ಣ ಹೇಳಿದ್ರು.
ಹಾಂ ಹಾಂ ಹಾಂ
ಹಾಗಾದ್ರೆ ಇದು ಯಾಕೆ ಸೋತಿದೆ?
ಹಾಂ
ಯಾರಿಗೂ ಇದರ ಇದಾಗಲಿಲ್ಲ. ಚರ್ಚೆ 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 ಆಗ್ತಾ ಇತ್ತು.
ಹಾಂ
ಒಂದಿನ ವರದ ನನಗೊಂದು ಹೀಗೆ ಅನಿಸ್ತದೆ ಅಂತ ನೋಡಿ, ನಮ್ಮಲ್ಲಿ ಯಾವ ರಾಜ್ಕುಮಾರ್ ಹೇಳಿದ್ದಿದ್ದು, ನಮ್ಮಲ್ಲಿ ಹೆಂಡತಿಯನ್ನು ತಾಯಿ ಅಂತ ಭಾವಿಸೋದಾಗಲಿ, ಗುರು ಅಂತ ಭಾವಿಸೋದಾಗಲಿ, ಅವಳ ಕಾಲಿಗೆ ಕೈ ಮುಗೋದಾಗಲಿ, ಇದು ಒಗ್ಗುವ ಸಂಸ್ಕೃತಿ ಅಲ್ಲ ಇದು.
ಹಾಂ ಹಾಂ ಓಕೆ. ಹಾಂ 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 ಇಲ್ಲ, ಹಾಂ ಹಾಂ
ಪ್ರಾಯಶಃ ಅವನು ಕುರುಬನಾಗಿ ದೇವಿಯ ಎದುರು ಏನೋ ಹೆಂಡತಿ ಹೇಳ್ತಾಳೆ, ಅಲ್ಲಿ ಹೋಗಿ ಅವನೇನೋ ಅಲ್ಲಿ ನಿಲ್ತಾನೆ.
ಹಾಂ ಹಾಂ
ಅವಳು ನಿನಗೆ ಏನು ಬೇಕು ಅಂದರೆ ನನಗೆ ವಿದ್ಯಾಬುದ್ಧಿ ಬೇಕು ಅಂತ ಹೇಳಿದಾಗ ಅವನು ನಾಲಿಗೆಯಲ್ಲಿ ಓಂ ಬರೀತಾಳೆ.
ಹಾಂ ಹಾಂ
ಆವಾಗ ಯುಗಾಂತರದ ಬೈದದು ಅನರಕ್ಷ ಅನ ಅನಕ್ಷ ಅನಕ್ಷರಸ್ಥ ಯುಗದಿಂದ ಅಕ್ಷರಸ್ಥ ಯುಗಕ್ಕೆ ಅಥವಾ ಕತ್ತಲಿನಿಂದ ಬೆಳಕಿಗೆ.
ಹಾಂ ಅನರಕ್ಷ ಅನಕ್ಷರಸ್ಥ ಅಕ್ಷರಸ್ಥ ಹಾಂ ಹಾಂ ಹೌದು ಹೌದು ಹಾಂ
ಆವಾಗ ಬೇರೆ ಸಿನಿಮಾದಲ್ಲೆಲ್ಲ ಏನಾಗಿದೆ, ಆ ಒಂದು ಪರಿವರ್ತನಾ ಸಂದರ್ಭದಲ್ಲಿ ಹೆಂಡತಿ ಎದುರುಗಡೆ ನಿಲ್ತಾಳೆ, ತಾಯಿ ಅಂತ ಕಾಲಿಗೆ ಕೈ ಮುಗಿತಾಳೆ.
ಹ್ಞೂ ಹಾಂ ಹಾಂ ಹಾಂ
தாயே, இதென்ன?
தாயா, நான் உங்கள்
அறிவே. இருள்கவிந்த எனது வாழ்வை ஒளிமயமாக்கிய தெய்வம் தாங்கள். நான் புது பிறவியடைய காரணமாயிருந்த தாங்கள் என் தாயிலும் மேலானவர். தங்கள் கருணையை எங்கிருந்தாலும் நான் மறவேன். தாயே, தங்கள் அருளால் காளி எனக்களித்த கவித்திறனை உலகெங்கும் பரப்புவது எனது கடமை. வருகிறேன் தாயே.
ಹಾಂ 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 ಓಕೆ ಹಾಂ ಹಾಂ
ಆಯ್ತಾ? ಅಲ್ಲಿ ಎಲ್ಲೋ ದೋಷ ಇದೆ. ಇದು ಇದನ್ನು ಒಂದು ಕೆಲಸ ಮಾಡೋಣ, ನಮ್ಮಲ್ಲಿ ದೇವರು ಅಥವಾ ಒಂದು ನಮ್ಮ ಆರಾಧನೆಯ ಒಂದು ಮೂರ್ತಿ ಪ್ರತ್ಯಕ್ಷ ಆಗೋದು ಅಂದರೆ ವಿಸ್ಮೃತಿ ಅಂತ ಅರ್ಥ.
ಹಾಂ ನೋಡಿ ಹಾಂ
ಅದು ಅಂದರೆ ದೇವರ ದೈವತ್ವವನ್ನು, ಆ ಪ್ರತ್ಯಕ್ಷ ಆಗುವಂಥ ಬೆಳಕನ್ನು, ಆ ಶಕ್ತಿಯನ್ನು ಮನುಷ್ಯ ಮಾತ್ರನಾಗೆ ನಾನು ಸಹ ಅದನ್ನು ಸಹಿಸ್ಕೊಳ್ಳಿಕ್ಕೆ, ಎದುರಿಸ್ಕೊಳ್ಳಿಕ್ಕೆ ಅಥವಾ ಧರಿಸ್ಕೊಳ್ಳಿಕ್ಕೆ, ಧಾರಣ ಮಾಡ್ಕೊಳ್ಳಿಕ್ಕೆ ಶಕ್ತಿ ಇಲ್ಲ ನನಗೆ.
ಹಾಂ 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 ಹ್ಞೂ ಹಾಂ ಸಹಿಸ್ಕೊಳಕ್ಕಾಗಲ್ಲ. ಹೌದು ಹಾಂ ಹ್ಞೂ ಹೌದು.
ಹಾಗಾಗಿ ಸಾಮಾನ್ಯರು ವಿಸ್ಮೃತಿಗೊಳ್ತಾರೆ.
ಹೌದು ಹೌದು.
ಹಾಗಾಗಿ ಅವನು ಅದನ್ನು ಮಾತಾಡ್ದ, ದಕ್ಕಿಸ್ಕೊಂಡ, ಯುಗಾಂತರದ ಪ್ರಜ್ಞೆಗೆ ಅವನು ಬಹಳ ಹೊಸತಾಗಿ ಬೆಳೆದ, ಎಲ್ಲವೂ ಸರಿ.
ಹಾಂ ಹಾಂ ಹಾಂ
ಆದರೆ ಅವಳಿಗೆ ಅದನ್ನು ದಕ್ಕಿಸಿಕೊಳ್ಳುವ ತಕ್ಕ ತಾಕತ್ತಿಲ್ಲ.
ಇಲ್ಲ, ಹೌದು.
ಸಾಮಾನ್ಯಳು, ಅವಳು ವಿಸ್ಮೃತಿಗೊಳಗಾಳ್ತಾಳೆ.
ಹಾಂ ಹಾಂ ಹಾಂ
ಮತ್ತೆ ಇವನಿಗೆ ಮೊದಲಿನ ಎಲ್ಲ ಇದು ಮರ್ತು.
ಮರ್ತೋಗ್ತದೆ.
ಆಮೇಲೆ ಅದು ಕಾಲಾಂತರದಲ್ಲಿ ಮತ್ತೆ ಅದು ಪ್ರಜ್ಞೆ ಬರುವಂಥ ಈ ರೀತಿಯ ಟೆಕ್ನಿಕ್ಕನ್ನು ಬಳಸಿದರೆ ಬಹುಶಃ ನಾವು ಗೆಲ್ಲಬಹುದೇನೋ ಅಂತ ಇದು ಸ್ವತಃ ರಾಜ್ಕುಮಾರ್ ಹೇಳಿದ್ದು.
ಬರ ಹಾಂ ಹಾಂ ನೋಡಿ ನೋಡಿ ಹಾಂ ಹಾಂ
ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ ಅದು ವರ್ಷಗಟ್ಟಲೆ ಓಡ್ತು.
ಹಿಟ್ಟಾಯ್ತು, ಹೌದು.
ಅಂದರೆ ಒಂದು ಸ್ಕ್ರಿಪ್ಟು, ಒಂದು ಸನ್ನಿವೇಶ ಎಷ್ಟು ಮುಖ್ಯ
ಹೌದು, ನಾನು ಅದೇ ಹೇಳಿದ್ದು ಸರ್. ಕರೆಕ್ಟ್ ಕರೆಕ್ಟ್. ಈಗ ಪುಟ್ಟಣ್ಣ ಕಣಗಾಲ್ ಆಗಲಿ, ಸಿದ್ಲಿಂಗಯ್ಯನವರಾಗಲಿ, ರಾಜ್ಕುಮಾರ್ ಆಗಲಿ, ವರದಪ್ಪ ಅವರಾಗಲಿ, ಯಾಕೆ ಅಷ್ಟು ಸಕ್ಸಸ್ಫುಲ್ ಪ್ರೊಡ್ಯೂಸರ್ಗಳಾದರು ಅಂದರೆ ಅವರಿಗೆ ಕನ್ನಡದ ನೆಲೆಗಟ್ಟಿನ ಕತೆಗಳನ್ನು ಆರಿಸೋದು ಗೊತ್ತಿತ್ತು. ಇದು ಇದಕ್ಕೂ ಇದು ಗಿಟ್ಟದೆ, ಇದು ಗಿಟ್ಟೋದಿಲ್ಲ. ಅದಾದಮೇಲೆ ನಾವು ಯಾವಾಗ ನಾವು ಈ ಸ್ಟಾರ್ ಸಿಸ್ಟಮ್ ಹಿಂದೆ ಹೋಗೋಕೆ ಶುರು ಮಾಡಿದ್ವಿ, ಪಕ್ಕದ ಭಾಷೆ ತಂದು ರಿಮೇಕ್ ಮಾಡೋದಕ್ಕೆ ಶುರು ಮಾಡಿದ್ವಿ, ಅಲ್ಲಿ ಹೋಯ್ತು. ಇವತ್ತಿಗೂ ನಾನು ಹೇಳ್ತೀನಿ ಸರ್, ನೀವು ಮತ್ತೆ ಅದೇ ರೀತಿ ಕನ್ನಡದ ನೆಲೆಗಟ್ಟಿನ ಕಾಂತಾರ ಒಂದು ಎಕ್ಸಾಮ್ ಬೆಸ್ಟ್ ಎಕ್ಸಾಂಪಲ್. ಯಾವ ರೀತಿ ನೋಡಿದ್ರು ಜನ, ನೆಲೆಗಟ್ಟಿನ ಕತೆಗಳನ್ನು ಕೊಟ್ಟು ನೋಡಿ, ಜನಕ್ಕೆ ಇಷ್ಟ ಆಗ್ತಾ ಹೋಗುತ್ತೆ. ಜನ ಇವಾಗ ಆ ಎಮೋಷನ್ ಇಲ್ಲದೆ, ಸಂಬಂಧಗಳಿಲ್ಲದೆ, ಹಾಂ ಸಂಬಂಧಗಳಿಲ್ಲದೆ ಕಂಗೆಟ್ಟು ಹೋಗ್ಬಿಟ್ಟಿದ್ದಾರೆ.
ಅಲ್ಲ. ಚಾರ್ಲಿಯು ಹಿಟ್ಟಾಯ್ತಲ್ರಿ. ಬಹುಶಃ ನೀವು ಇವತ್ತು ಚಂದವಳ್ಳಿಯ ತೋಟವನ್ನು ರೀಮೇಕ್ ಮಾಡಿದ್ರು ಓಡ್ತದೆ,
ಓಡ್ತದೆ. ಈಗಿನ ಕಾಲಕ್ಕೆ ಮಾಡ್ಬೇಕಷ್ಟೆ. ಈಗ ನೋಡಿ, ನಾನು ಇವತ್ತು ಹೇಳ್ತೇನೆ, ಈಗಿನ ಕಾಲಕ್ಕೆ ಒಂದು ಒಟ್ಟು ಕುಟುಂಬವನ್ನು ತೋರಿಸಿ, ಅದರ ತಲ್ಲಣಗಳನ್ನು ತೋರಿಸಿ, ಹಾ ತಲ್ಲಣಗಳನ್ನು ತೋರಿಸಿ ಓಡ್ತದೆ.
ಬಹುಶಃ ಜೇನುಗೂಡು ಮಾಡಿದ್ರು ಹೋಗ್ತದೆ.
ಜನ ಬೇಸತ್ತೋಗ್ಬಿಟ್ಟಿದ್ದಾರೆ ಈ ನ್ಯೂಕ್ಲಿಯರ್ ಫ್ಯಾಮಿಲಿಯಿಂದ. ಸೊ ನೀವು ಅದಕ್ಕೆ ತಕ್ಕಂಗೆ ಮಾಡ್ತಾ ಹೋಗ್ಬೇಕು ಅದು. ಹ್ಞೂ ಹ್ಞೂ ಓಕೆ.
ಸಿರ್ಸಿಯಲ್ಲಿ ಒಂದು ನಾಯಕರ ಕುಟುಂಬ, ದೊಡ್ಡತಮ್ಮ ನಾಯಕರ ಕುಟುಂಬ ಅಂತ. ಅವರು ಹೆಚ್ಚು ಕಮ್ಮಿ ಇಪ್ಪತ್ತೆಂಟ ಇಪ್ಪತ್ತಾರು ಜನ, ಇಪ್ಪತ್ನಾಲ್ಕು ಜನರ ಕೂಡು ಕುಟುಂಬ.
ಹಾಂ
ಎಲ್ಲರೂ ಬಿ ಎ ಗಿ ಎ ಎಲ್ಲ ಓದವ್ರೆ.
ಓಕೆ. ಹಾಂ
ಅಲ್ಲಿ ಬಂದಂಥ ಒಬ್ಬರು ಹೆಣ್ಣುಮಗಳು ಪದವೀಧರೆ.
ಓ ಓಕೆ.
ಆದರೆ ಅವರು ಯಾರ ಮಕ್ಕಳನ್ನು ಕೆಲಸಕ್ಕೆ ಕಳಿಸಿಲ್ಲ.
ಹಾಂ ಹಾಂ
ಅದ್ಭುತವಾಗಿ ಗದ್ದೆ ನಾಟಿ, ಅಗತೆ ಕಡಿತ, ಇಂಥದ್ದು ಮಾಡ್ಕೊಂಡಿದ್ದಂಥ ಸಂಸಾರ ಅದ್ಭುತವಾಗಿ ಬದುಕ್ತಾ ಇದೆ.
ಹಾಂ ಅರೆ ಅರೆ ಹಾಂ
ನಾನು ಅವರ ಮಾವದಿಕ್ಕಳನ್ನು ಮಾತಾಡಿಸಿ ಆಮೇಲೆ ಆಚೆ ಕಳಿಸಿ, ಇವರನ್ನೇ ಮಾವದಿಕ್ಕಳ ಅತ್ತೆ ದಿಕ್ಕಳ ಏನು ಭಯದಲ್ಲಿ ಬದುಕ್ತಾ ಇದ್ದೀರಾ, ಏನು ಕತೆ, ಅದು ಕತೆ, ಇದು ಕತೆ.
ಹಾಂ ಹಾಂ ಹಾಂ
cinema ನೋಡೋದಿಲ್ಲ ಅವರು, ಥಿಯೇಟ್ರಿಗೆ ಹೋಗ್ಲಿಲ್ಲ, ಮಾಲ್ಗೆ ಹೋಗ್ಲಿಲ್ಲ, ಹತ್ತಾರು ವರ್ಷಗಳಾಯಿತು.
ಹಾಂ ಅರೆ ಹಾಂ ಅರೆ ಹಾಂ ಹಾಂ
ಈಗ ಒಂದೊಂದು ಮೊಬೈಲ್ ಇದೆ, ಅದರಲ್ಲಿ ನೋಡಿಕೊಂಡು ಇದು ಮಾಡಿಕೊಂಡು ಬದುಕ್ತಾ ಇದ್ದಾರೆ, ಖುಷಿಯಾಗಿದ್ದಾರೆ.
ಹಾಂ ಹಾಂ ಒಟ್ಟು ಖುಷಿಯಾಗಿದ್ದಾರೆ, ಹಾಂ
ಕಣ್ಣೀರು ಹಾಕ್ಕೊಂಡು ಆ ಪದವೀಧರೆ ಸೊಸೆ ಹೇಳ್ತಾಳೆ, ನಾನು ಬಡತನದಲ್ಲಿದ್ದೆ, ಆದರೆ ನನಗೆ ಈ ಮನೆಗೆ ಬಂದಮೇಲೆ ನಾನು ಸುಖದಲ್ಲಿದ್ದೇನೆ, ಅತ್ಯಂತ ಖುಷಿಯಲ್ಲಿದ್ದೇನೆ ಅಂತ.
ಹಾಂ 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 ವೆರಿ ಗುಡ್.
ಒಂದು ಆ ನನ್ನ ವಿಡಿಯೋ ಆರು ಎಂಟು ಲಕ್ಷ ಜನ ನೋಡಿ.
ಹಾಂ ಹಾಂ ಮತ್ತು
ಅಂದರೆ ಸಮಾಜದ ದಾಹ ಯಾವುದು?
ಈ ದಾಹ, ಇದು ಪ್ರೀತಿಗೋಸ್ಕರ ದಾಹ ಇದೆ ಅಲ್ವಾ?
ಆ
ಇವತ್ತು ತರ್ಬೇಕು ತರಬೇಕಲ್ವಾ ಅಲ್ವಾ ತರಬೇಕಲ್ವಾ?
ನೀವು ಅದನ್ನು ಸಿನಿಮಾದಲ್ಲಾರು ತರಬಾರ್ದೆ, ಬದುಕಲ್ಲಿ ತರ್ಲಿಕ್ಕೆ ಕಷ್ಟ ಇರ್ಬೋದು.
ಆಕಾಶ cinema ಜಗತ್ತಿಗೆ ಅಷ್ಟೇ ಬೇಕೀಗ. ಬದುಕಲ್ಲಿ ಮತ್ತೆ ನೀವು ಒಟ್ಟು ಕುಟುಂಬ ಬದುಕ್ರೆ ಕಿತ್ತಾಡ್ಕೊಂಡು ಹೋಗ್ತಾರೆ ಇವರು. ಸಿನಿಮಾದಲ್ಲಾರು ಖುಷಿ ಪಡ್ತಾರೆ ನೋಡಿ ಸರ್. ನಾನು ಚಿಕ್ಕವನಿದ್ದಾಗ ನಮ್ಮದು ನಮ್ಮ ತಾಯಿ ಕಡೆ ಹುಡ್ಲು ಮನೆ ಫ್ಯಾಮಿಲಿ ಅಂತ, ತಲೆ ಒಂದು ಸೂರೊಂದು ತಲೆನೂರು ಅಂತ ಪ್ರಜಾವಾಣಿ ಒಂದು ಇದನ್ನು ಮಾಡಿತ್ತು. ನೂರ ಇಪ್ಪತ್ತು ಜನ,
ಹೌದೌದೌದು, ನನಗಿನ್ನೂ ನೆನಪಿತ್ತು.
ಹಾಂ ಫ್ಯಾಮಿಲಿ ನೂರಿಪ್ಪತ್ತು ಜನ. ಬೆಳಿಗ್ಗೆ ಊಟ ಮದುವೆ ಸಂಭ್ರಮ, ಬೆಳಿಗ್ಗೆ ತಿಂಡಿ ಮದುವೆ ಸಂಭ್ರಮ. Such a beautiful life it was.
ಸೊ ಇದೆಲ್ಲ ಇದು ಈ ಹೊಸ ತಲ್ಲಣಗಳನ್ನ ಮತ್ತು ಹೊಸದಾಗಿ ಈಗ ನಮ್ಮ ನಮ್ಮ ಯೂತ್ ತಲ್ಲಣಗಳನ್ನ ಯಾವ ಯಾವ್ದು ಹೇಳ್ತಾ ಇದ್ದೀವಿ ನಾವು?
ನಾನು ಹೇಳೋದು, ನೀವು ಹೆಣ್ಣು ಮಕ್ಕಳ ಮನಸ್ಸಿನ ತಲ್ಲಣ.
ಹಾಂ
ಇವತ್ತು ಗೆಜ್ಜೆ ಪೂಜೆ ಎಲ್ಲ ನೋಡಿದ್ದೇವೆ ನಾವು ಆ ಕಾಲದಲ್ಲಿ.
ಹೌದು, ಅದು ಆ ಆ ಕಾಲ ತಲ್ಲಣ ಆಯ್ತು. ಹೌದು,
ಅಂಥದೇ ಗೆಜ್ಜೆಗಳು ಇವತ್ತಿಗೂ ಇದೆ.
ಇದೆ ಸರ್.
ನೀವು ಅದನ್ನ ಅರ್ಥ ಮಾಡ್ಕೋಬೇಕು.
ಸರ್ ಮತ್ತೊಂದು ಹ್ಯೂಮನ್ ಎಮೋಷನ್ಸ್ ಚೇಂಜ್ ಆಗಲ್ಲ. ನೀವು ಎಷ್ಟೇ ಮಾಡಿ ಪ್ರೀತಿ ಬೇಕೇ ಬೇಕು. We are not robots. ಪ್ರೀತಿಯ ರೂಪಾಂತರ ಆಗಿರುತ್ತೆ, ಚೇಂಜ್ ಆಗಿರುತ್ತೆ.
ನೀವು ಎಷ್ಟು ದಿನ ಈ ಬಡವ ಶ್ರೀಮಂತರ ಮಧ್ಯೆ ಲವ್ ತರ್ತೀರಿ cinema ದಲ್ಲಿ?
ಲವ್ ತರ್ತೀರ, ಆಮೇಲೆ ಅದೇ ಹಿಂದ್ಗಡೆ ಯಜಮಾನ ಹೋಗ್ತಾ ಇದ್ರೆ ಹಿಂದ್ಗ ಹಿಂದ್ಗಡೆ ಅವ್ನು ಗೊತ್ತಾಗ್ತಾ ಇದ್ದಂಗೆ ಹೊಡೆಯೋದು, ಇವೆಲ್ಲ ಏ ಔಟ್ಡೇಟೆಡ್ ಫಾರ್ಮುಲಾಗಳು, ಔಟ್ಡೇಟೆಡ್ ಕತೆಗಳು.
ಹಾ,
ಈಗಿನ ಬನ್ನಿ, ಈಗಿನ ಪ್ರಪಂಚಕ್ಕೆ ಇಲ್ಲಿಗೆ ಬನ್ನಿ, ಎಷ್ಟು ಸಿಗುತ್ತೆ ನಿಮಗೆ? ಮನೆಗೆ ಹೋದ್ರೆ ಮೂರು ಜನ ಇರ್ತೀರಿ, ಮೂರು ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ, ಅದ್ರ ಬಗ್ಗೆ ಮಾಡಿ ಒಂದು ಕತೆ.
ಮತ್ತೆ ಇವತ್ತು ಯಾರಾದರೂ ಗೆಸ್ಟ್ಗಳು ಬಂದ್ಬಿಟ್ರೆ ಬರುದಿಲ್ಲ.
ಬರೋದೇ ಇಲ್ಲ ಫಸ್ಟ್ ಬಂದ್ರೆ ಅಂತ ಆ ರೇ ಅದು ಸೇರಿಸಿ.
ಬಂದ್ರೆ ಮನೆಯಲ್ಲಿ ಅವರಿಗೆ ಒಂದು ಅನ್ನ ತಂಬಳಿ ಮಾಡಾಕ್ಲಿಕ್ಕೆ ಕಷ್ಟ.
ಹಾ ಹಾ ಕಷ್ಟ.
ಯಾಕಂದ್ರೆ ಅವ್ರಿಗೆ ಎಂಗೇಜ್ಡ್, ಅವ್ರ ಮೊಬೈಲಲ್ಲಿ ಅವ್ರದೇ ಟೈಮಿಂಗ್ಸ್ ಇದೆ,
ಹಾ ಹೌದು ಸರ್, ಬೆಂಗಳೂರಲ್ಲಂತೂ ನನ್ನ ಪ್ರಕಾರ ಏಯ್ಟಿ ಪರ್ಸೆಂಟ್ ಮನೆಯಲ್ಲಿ ಅಡುಗೆ ಮಾಡೋದೇ ಬಿಟ್ಟಿದ್ದಾರೆ. ಈ ರಶ್ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ, ಹೋಟ್ಲಲ್ಲಿ ತರ್ಸ್ಕೊಂಡ್ಬಿಡ್ತಾರೆ.
ಎಲ್ಲ ತರ್ಸ್ಕೊಂಡ್ಬಿಡ್ತಾರೆ. ಆಮೇಲೆ ತಿಂದಿದ್ದು ಗೊತ್ತಾಗೋದಿಲ್ಲ ಅವ್ರಿಗೆ.
ಹಾಂ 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 ಅಷ್ಟೇ.
ಅವ್ರು ತರ್ಸ್ಕೊಳ್ತಾರೆ, ಬಿಚ್ಕೊಳ್ತಾರೆ, ನೋಡ್ತಾರೆ, ತಿಂತಾರೆ, ಅವ್ರು ತಿಂದಿದ್ದೇವೆ ಅನ್ನೋದು ಗೊತ್ತಾಗೋದಿಲ್ಲ.
ಹೌದು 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 ಹೌದು. ಆಮೇಲೆ ಮಕ್ಕಳು ಆಟ ಆಡ್ತಾ ಇದ್ದಾರಾ?
ಹಾ,
ಇಲ್ಲ. ಎಷ್ಟು ನೋಡ್ತೀರಿ ನಿಮ್ಮ ಮಕ್ಕಳು ಅಲ್ವಾ?
ಮಕ್ಕಳು ನೋಡಬಾರ್ದು ನೋಡ್ತಾ ಇದ್ದಾರೆ,
ಮಕ್ಕಳಿಗೆ ಒಂದು ಬಟನ್ನಲ್ಲಿ ಪಾರ್ನ್ ಸಿಗ್ತಾ ಇದೆ.
ಯಾರ ಸಿಗ್ತಾ ಇದೆ. ಆಮೇಲೆ ಅವ್ರು ಬಾಗ್ಲಾಕೊಳ್ತಾರೆ. ಈಗ ಅವ್ರಿಗೆ ಸಪರೇಟ್ ಬೆಡ್ರೂಮು.
ಹ್ಞೂ ಸಪ್ರೇಟ್ ಬೆಡ್ರೂಮು. ಆಮೇಲೆ ನೀವು ಅದನ್ನು ಇಂಟರ್ಫಿಯರ್ ಮಾಡೋಕ್ಕಾಗಲ್ಲ, ಅದು it's infringement ಅಂತಾರೆ ಅವರು ಅಲ್ವಾ?
ಹಾ ಹೌದು.
ಸೊ ಭಾಳ ಕಷ್ಟ ಇದೆ.
ಆಮೇಲೆ ನೀವು ತೀರಾ ಅತಿರೇಕಕ್ಕೆ ಹೋದ್ರೆ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಹೌದು, ಸೊಲ್ಲು ಸಾರ್. ನನಗಿರೋದು ಒಬ್ಬಳು ಮಗಳು, ಅವಳ ಹತ್ರ ನಾನು ಮಾತಾಡಬೇಕಾದ್ರೆ ಹಿಂದೆ ಮುಂದೆ ಮೂರು ಸತಿ ಯೋಚನೆ ಮಾಡ್ಬಿಟ್ಟು ಒಂದು ಮಾತಾಡಬೇಕು. ಎಲ್ಲಿ ಬೇಕಾದ್ರೆ ಈಗ ತಾಯಿನ ಬೇರೆ ಕಳ್ಕೊಂಡಿದ್ದಾಳೆ.
ಮತ್ತೆ ಅವಾಗ ಕಂಪ್ಯಾರಿಸನ್ನು, ನಾ ಅಮ್ಮ ಇದ್ರೆ
ಹಾಂ, ಇದು ಅಮ್ಮ ಇದ್ರೆ ಹೆಂಗಿರ್ತಿತ್ತು. ಸಿ ತುಂಬ ಅಂದರೆ ತುಂಬ ಸೂಕ್ಷ್ಮವಾಗ್ಬಿಟ್ಟಿದೆ ಸರ್ ಪತಿ. ನಾನೊಬ್ಬನೇ ಅಲ್ಲ, ಇದು ಎಲ್ಲರೂ ಅನುಭವಿಸ್ತಾ ಇರೋ ಒಂದು ಇಂಥದ್ರ ಈ ತಲ್ಲಣಗಳ ಬಗ್ಗೆ cinema ಮಾಡಿ
ಬದುಕಿನ ಒಳಗಡೆ ಹೋಗ್ತಾ ಇಲ್ಲ ಇವರೇ.
ಹೋಗ್ತಾ ಇಲ್ಲ ಇವರು.
ಆಮೇಲೆ ರೈಟರ್ಸು ಕೂಡ ಅವರು ಕುದುರೆ ಕನ್ನಡಕ ಕಟ್ಕೊಂಡಿದ್ದಾರೆ, ಅವರು ಬದುಕಿನ ಮಧ್ಯೆ ಓಡಾಡ್ತಾ ಇಲ್ಲ.
ಹಾಂ, ಓ ಈಗ ಭೈರಪ್ಪನವರ ಒಂದು ಕಾದಂಬರಿ ನಿಮ್ಗೆ ಇವತ್ತು ಯಾಕೆ ಸರ್ ಪ್ರಸ್ತುತ ಆಗುತ್ತೆ?
ಅವರು ಮೊದಲು ಸ್ಟಡಿ ಮಾಡ್ತಾರೆ, ಅಧ್ಯಯನ ಮಾಡ್ತಾರೆ, ಸಂಶೋಧನೆ ಮಾಡ್ತಾರೆ.
ಮತ್ತೆ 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 ಹೋಗಿ ಏನು ಕಷ್ಟ, ಹೋಗಿ ಒಂದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷದ ಒಂದು ಹುಡುಗ ಹುಡುಗಿರ ಜೊತೆ ಕೂತ್ಕೊಳ್ಳಿ, ಹೇಳ್ತಾರೆ ಅವರು.
ಹಾ,
ಎರಡು ಸತಿ ಫ್ರೆಂಡ್ ಆಗಿ ಮೂರನೇ ಸತಿ ಅವ್ರದ್ದೇ ಬಾಯ್ ಬಿಡ್ತಾರೆ ಹಿಂಗೆ ಹಿಂಗಿದೆ ಅಂತ.
ಮತ್ತೆ ಅವರು ಅವರೊಟ್ಟಿಗೆ ಒಂದು ಹದಿನೈದು ದಿನ ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡಿ.
ಹಾಂ, ದೊಡ್ಡ ಇದು ರಾಕೆಟ್ ಸೈನ್ಸ್ ಅಲ್ಲ ಇದು, ಗೊತ್ತಾಗಬೇಕಷ್ಟೆ. ಇವತ್ತು ಹೆಂಗಿದ್ದಾರೆ ಅಂದರೆ ಜ ನಮ್ಮ director ಗಳು ಕಾಲೇಜ್ cinema ಮಾಡೋದು ಇವ್ರು ಸಮಾನತ್ ಮಾಡ್ಕೊಂಡು ಕೂತ್ಕೋತಾರೆ. ಮೊನ್ನೆ ಇಂಡಿಯನ್ ಒನ್ಗೆ ಇಂಡಿಯನ್ ಟೂಗೆ ರಿವ್ಯೂ ಬಂದಿದೆ, ಒಳ್ಳೆ cinema ಅದು ಔಟ್ಡೇಟೆಡ್ ಅಂತ.
ಆಮೇಲೆ ಈ ನಮ್ಮಲ್ಲಿಯ cinema ಕನ್ನಡದಲ್ಲಿ ಬಹುತೇಕ ಹೊಸ ತಲೆಮಾರಿನ ಈ ಸಾಫ್ಟ್ವೇರ್ ಕಂಪನಿಗಳಿಂದ ಬಂದಂಥ ಕೆಲವರು ಬಿಟ್ಟರೆ, ಈಗಿನ ತಲೆಮಾರಿನ ಲವ್ ಅರ್ಥ ಆಗದೆ ಇದ್ದಂಥ, ಅವರ ಸಂವೇದನೆ ಅರ್ಥ ಆಗದೆ ಇದ್ದಂಥ, ಅವರ ಮನೋಭಾವದ ಹತ್ರಕ್ಕೂ ಸುಳಿದೇ ಇದ್ದಂಥ ರೈಟರ್ಗಳೇ ಇರೋದು ನಮ್ಮಲ್ಲಿ.
ಹ್ಞೂ ಹ್ಞೂ ಮತ್ತೆ ಮತ್ತೆ ಇವಾಗ ಏನು ಅನ್ಕೊಂಡ್ಬಿಡ್ತಾರೆ ಜನರಲ್ಲಿ, ಈಗ ಲವ್ವೇ ಇಲ್ಲ ಎಲ್ಲ. ಹಂಗಲ್ಲ ಬಾಸ್, ಈಗ ಲವ್ವಿನ ಪರಿಭಾಷೆ ಚೇಂಜ್ ಆಗಿದೆ. ಲವ್ ಇಲ್ಲ ಅಂತಲ್ಲ, ಲವ್ವಿನ ಪರಿಭಾಷೆ ಚೇಂಜ್ ಆಗಿದೆ.
ಮೊದಲು ಲವ್ ಮಾಡೊಂದು ಎರಡು ವರ್ಷ ಬೇಕಾಗಿತ್ತು ಒಂದು ಸಣ್ಣದು ಹಿಂಗೆ ಮುಟ್ಲಿಕ್ಕೆ.
ಹಾಂ ಹಾಂ ಮುಟ್ಲಿಕ್ಕೆ ಅಲ್ವಾ?
ಈಗ ಡೈರೆಕ್ಟ್ ಮುಟ್ಟುವುದಲ್ಲ, ಈಗ ಕಿಸ್ಸಿಂಗ್ ಸ್ಟಾರ್ಟು.
ಹೌದು, ಪರಿಭಾಷೆ ಚೇಂಜ್ ಆಗಿದೆ.
ಹಾ, ಆಮೇಲೆ ಇವತ್ತು ಪಬ್ಲಿಕ್ ಅಲ್ಲಿ ನಾನು ಇವನೊಟ್ಟಿಗೆ ಇಷ್ಟು ಕಾಲ ಡೇಟಿಂಗ್ ಅಲ್ಲಿ ಇದ್ದೆ ಅಂತ ಈ ನಾವೆಲ್ಲ ಇದಕ್ಕೆ ಹೋಗಿ ಬಂದಾಗೆ
ಹಂಗಂತ ಅವ್ರಿಗೆ ಫೀಲಿಂಗ್ ಇದೆ ಅಂತ ಇಲ್ಲ ಅಂತಲ್ಲ. ಹಾಂ ಸರ್, ಈಗ ಗಂಡ ಈಗ ಅಕ್ಸೆಪ್ಟ್ ಮಾಡ್ಕೊಬಿಡ್ತಾನೆ ಸರ್. ಈಗ ನನ್ನ ಹೆಂಡತಿ ಮುಂಚೆ ಅಫೇರ್ ಇದ್ದಿರ್ಬೋದು ಅನ್ನೋದು ಅವನಿಗೇನು ದೊಡ್ಡ ವಿಷಯ ಅಲ್ವೇ ಅಲ್ಲ.
ಹಾ
ಮದುವೆ ಆದ್ಮೇಲೆ ಚೆನ್ನಾಗಿರೋ ಸಾಕು, ಅಷ್ಟೇ ಒಂದು ಡಿಮ್ಯಾಂಡು ಅಲ್ಲಿಗೆ ಬಂದ್ಬಿಟ್ಟಿದೆ ಈಗ ಪರಿಸ್ಥಿತಿ ಅಷ್ಟೇ.
ಅಷ್ಟೇ. ಬಹುಶಃ ಅವಳು ಅದನ್ನೇ ಅಪೇಕ್ಷೆ ಪಡ್ತಾಳೆ.
ಈಗ ಮುಂಚೆ ಏನು ಇಲ್ಲ ನನ್ನ ಹೆಂಡತಿ ವರ್ಜಿನ್ ಆಗಿರಬೇಕು, ಬೇರೆಯವ್ರ ಜೊತೆ ಹೋಗಿರ್ಬೋದು, ಎಕ್ಸ್ಪೆಕ್ಟೇಷನ್ ಮಾಡೋದು ಇಲ್ಲ, ಆಗೋದೂ ಇಲ್ಲ. ಸೊ ಇದು ಚೇಂಜಿಂಗ್ ಟ್ರೆಂಡ್ ಇದು. ಇದನ್ನು ನೀವು
ಅಂದ್ರೆ ನೀವು ಇದನ್ನ ಈ ಸೀರೀಸ್ಗಳು ಬರ್ತಾ ಇದೆ ಟಿವಿಗಳಲ್ಲಿ ಬರ್ತಾ ಇಲ್ಲ.
ಹಾಂ ಅದು ಕನ್ನಡದ ಬರ್ತಾ ಇಲ್ಲ, ಬೇರೆ ಭಾಷೆಯಲ್ಲಿ ಬರ್ತಾ ಇದೆ.
ಕನ್ನಡದಲ್ಲಿ ನೀವು ಅಂಥದ್ದು ಎಲ್ಲಿ ತೋರಿಸಿ?
ಹಾಂ, ಅಥವಾ ಇಲ್ಲವೇ ಇಲ್ಲ. ಅದೇ ನಾನು ಹೇಳಿದ್, ಏನಾಗಿದೆ ಇವ್ರಿಗೆ ರೋಗ.
ನೀವು ಹಿಂದಿಯಲ್ಲಿ ಒಂದು ಫ್ಯಾಮಿಲಿ ಅಂತ ಬಂತು, ಎಂತ ಅದ್ಭುತವಾದ.
ಮತ್ತೆ ಎಲ್ಲದ್ರಲ್ಲೂ ತೋರಿಸ್ತಾ ಇದ್ರಿ. ಈ ಫ್ಯಾಮಿಲಿ ಮ್ಯಾನ್ ಅಂತ ಒಂದು ಮನೋಜ್ ಬಾಜ್ಪೇಯಿ ಬಂತು, ಅದರಲ್ಲಿ ಆ ಒಂದು ಟೀನೇಜ್ ಹುಡುಗಿ ಅಪ್ಪನ ತಲ್ಲಣಗಳನ್ನ ತೋರಿಸಿದ್ದಾರೆ.
ಇಂಗ್ಲೀಷಲ್ಲಂತೂ ಕೇಳ್ಬಿಡು. ಹೌದು
ಅವ್ನಿಗೆ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಬಟ್ ಹೋಗಿ ಅಬ್ಸರ್ವ್ ಮಾಡ್ತಾನೆ ಎಲ್ಲಿ.
ಹೌದು ಹೌದು. ಹಾ,
ಸಿ ಆ ಭಯ ಇರುತ್ತಲ್ವಾ, ಮಗಳು ಎಲ್ಲಿ ಕೆಟ್ಟ ಸಾಹಸಕ್ಕೆ ಬೀಳ್ತಾಳೋ ಅನ್ನೋದು. ಸೊ ಇದೆಲ್ಲ ಈಗಿನ ಕಾಲದ ತಲ್ಲಣಗಳು. ಎಷ್ಟು ಜನ ಪ್ರೈವೇಟ್ ಡಿಟೆಕ್ಟಿವ್ಸ್ ಕೊಡ್ತಾ ಇದ್ದಾರೆ ಇವತ್ತು. ಅವನ ಬಗ್ಗೆ ನಾನು ಮದುವೆ ಆಗಬೇಕು ಅಂದರೆ ಅವನ ಬಗ್ಗೆ ವಿಚಾರಿಸು, ಇವಳ ಬಗ್ಗೆ ವಿಚಾರಿಸು.
ಮೊದಲು ಜ್ಯೋತಿಷ್ಯ ನೋಡ್ತಿದ್ರು, ಆಯ್ತಾ, ಗೋತ್ರ ನೋಡ್ತಿದ್ರು.
ಹಾಂ,
ಈಗ ಡಿಟೆಕ್ಟಿವ್ ಏಜೆನ್ಸಿಗೆ.
ಏಜೆನ್ಸಿ ಈಗ ಡಿಟೆಕ್ಟಿವ್ ಏಜೆನ್ಸಿಗಳಂತೂ ಕೈ ತುಂಬ ಇದೇ ಕೆಲಸ. ಅವನು ಮತ್ತೆ ಅಂದರೆ ಅವ್ರಿಗೆ ಅವ್ನು ಹಿಂದೇನಾದ್ರು ಮಾಡ್ಕೊಂಡು ಹೋಗ್ಲಿ, ಈಗ ಮತ್ತೆ ನಾನು ಮದುವೆ ಆಗ್ಬೇಕಾದ್ರೆ ಬೇರೆ ಏನಾದ್ರು ಅಫೇರ್ ಇದೆಯಾ
ಹೌದೌದು, ಇದು ಸ್ವಲ್ಪ ಪವರ್ಫುಲ್ ಫ್ಯಾಮಿಲಿ ಆದ್ರೆ ಹೆಂಡತಿನೇ ಗಂಡನ ಬಗ್ಗೆ ಒಂದು ಬಿಟ್ಟಿರ್ತಾಳೆ.
ಅವ್ನು ಬಿಟ್ಟಿರ್ತಾರೆ, ಅವ್ರು ನ್ಯಾಚುರಲಿ ಬಿಟ್ಟಿರ್ತಾರೆ. ಅಂದರೆ ಜನಕ್ಕೆ ಒಂದು ಪರಸ್ಪರ ಸಂಬಂಧಗಳು ಹಾಳಾಗೋಗಿದೆ, ಆಂಶಿಕ ನಂಬಿಕೆ ಆಗಿದೆ.
ಅಲ್ಲ, ನಂಬಿಕೆ ಈಗ ಆಂಶಿಕ ನಂಬಿಕೆ.
ಎಲ್ಲರೂ ಕಳ್ಳರೇ ಆಗಿರೋದ್ರಿಂದ ತಾನು ಕಳ್ಳ ಪರರ ನಂಬ ಅನ್ನೋ ಪರಿಸ್ಥಿತಿ ಬಂದಿದೆ.
ಇದ್ರ ಮಧ್ಯೆ ನಾವು ಸಿನಿಮಾವನ್ನ ಗೆಲ್ಲಿಸ್ಬೇಕು ಅಂದ್ರೆ
ಈಗಿನ ತಲ್ಲಣಗಳನ್ನೇ ಇಟ್ಕೋಬೇಕು.
ಹಾ
ನೀವು ಇಲ್ಲ ಆಸ್ಪಿರೇಷನಲ್ ವ್ಯಾಲ್ಯೂ ಕೊಡಬೇಕು, ಹಿಂಗಿದ್ರೆ ಎಷ್ಟು ಚೆನ್ನಾಗಿರೋದಲ್ಲ ಅನ್ನೋದನ್ನ ಕನ್ವಿನ್ಸಿಂಗ್ ಆಗಿ ಹೇಳ್ಬೇಕು. ಈ ಒಂದು ಒಟ್ಟು ಕುಟುಂಬದ್ದು ಈಗಿನ ತಲ್ಲಣಗಳನ್ನೆಲ್ಲ ಇಟ್ಕೊಂಡು ಒಂದು ಆಸ್ಪಿರೇಷನಲ್ ಇರುತ್ತಲ್ಲ, ಹಾಗಂತ ಪ್ರೀತಿ ಮಾ ಚೇಂಜ್ ಇಲ್ಲ ಅಂತಲ್ಲ, ಪ್ರೀತಿ ಇದೆ. ಆ ಮಟ್ಟ ಮುಂಚೆ ಈಗ ನೋಡಿ, ನಿಮ್ಗೊಂದು ಟ್ರೆಂಡ್ ಹೇಳ್ಬಿಡ್ತೀನಿ, ಅರ್ಥ ಆಗುತ್ತೆ. ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಹುಡುಗಿ ಹುಡುಗನ ಜೊತೆ ಓಡೋದ್ಲು ಅನ್ನೋದು ತುಂಬ ಕೇಳ್ಬರ್ತಾ ಇತ್ತು. ಈಗ ಯಾವ ಹುಡುಗಿ ಓಡೋಗಿದ್ದಾಳೆ ಅಂತ ಕೇಳ್ಬರ್ತದೆ ಅಲ್ಲ.
ಓಡೋಗ್ಲಿಲ್ಲ ಅಂದರೆ ಬೇಜಾರು.
ಈ ಹುಡುಗಿ ಫಸ್ಟ್ ಕೇಳ್ತಾಳೆ, ನಾನು ಸಾಕೋ ತಾಕತ್ತಿದ್ಯಾ ಬರ್ತೀನಿ.
ಹೌದು, ಅಷ್ಟೇ.
ಮುಂಚೆ ಥರ ಬ್ಲೈಂಡಾಗಿ ಓಡೋಗೋದು, ಆಮೇಲೆ ನೋಡ್ಕೊ
ಹಾಂ ಹಾಂ ಆ ತನ್ನ ಚೈನು ಗೀನು ಎಲ್ಲ ಇಟ್ಕೊಂಡು ಹೋಗೋದು ಅದೆಲ್ಲ ಇಲ್ಲ.
ಇಲ್ಲ, ಇಲ್ಲವೇ ಇಲ್ಲ. ನಿನಗೆ ಸಾಕೋ ತಾಕತ್ತಿದ್ಯಾ ಬಾ, ಇಲ್ಲ ಬಿಟ್ಬಿಡು.
ಬಾ ಅಷ್ಟೆ.
ಮಾ ನಾನು ಅಪ್ಪನ ಜೊತೆ ತನಕನೂ ತಗೊಂಡೋಗಲ್ಲ ನಿನ್ನ ಕೇಸ್ನ, ಇಲ್ಲೇ ರಿಜೆಕ್ಟೆಡ್. ಸೊ ಅಷ್ಟು ಪ್ರಾಕ್ಟಿಕಲ್ ಆಗಿದ್ದಾರೆ ಹುಡುಗಿರು. ಸೊ ಹುಡುಗರು ಯಾವ ರೀತಿ ಪ್ರಾಕ್ಟಿಕಲ್ ಆಗಿದ್ದಾರೆ ಅಂದರೆ, ಹೋಗಪ್ಪ ಅವಳಿಗೊಂದು ಮೂರು ಅಫೇರ್ ಇತ್ತು ಅಂತ ಯಾವನೋ ಫ್ರೆಂಡ್ ಬಂದು ಹೇಳಿದ್ರೆ, ಇಲ್ಲಿ ಗುರು ಮೂರು ಅಫೇರು ಇವಾಗ ನನಗೆ ಸಿಕ್ಕಿದ್ದಾಳೆ, ಇನ್ನು ಮುಂದೆ ಚೆನ್ನಾಗಿದ್ರೆ ಸಾಕು ಅಂತ ಅವನು ಹೇಳ್ತಾನೆ
ಕರೆಕ್ಟ್.
ಅಲ್ವಾ. ಮುಂಚೆ ನೋಡಿ, ಇದು ಇದು ಚೇಂಜಿಂಗ್ ಟ್ರೆಂಡ್ಸು. ಈಗ ಮುಂಚೆ ಎಲ್ಲ ನಾಲ್ಕು ದಿವಸ ರಜಾ ಆದರೆ ಎಲ್ಲರಿಗೂ ಖುಷಿ, cinema ಥಿಯೇಟ್ರ್ ತುಂಬ್ತದೆ ಅಂತ. ಈಗ ನಾಲ್ಕು ದಿವಸ ಒಟ್ಟಿಗೆ ರಜಾ ಬಂದರೆ ಥಿಯೇಟ್ರ್ ಬಣ ಬಣ, ಎಲ್ಲ ಹೊರಗಡೆ ಊರಿಗೆ ಹೋಗ್ತಾರೆ.
ಅಲ್ಲಲ್ಲ, ಅವರು ಮೊದಲೇ ಲೆಕ್ಕ ಹಾಕಿ ಒಬ್ಬ ಚಿಕ್ಕಮಂಗ್ಳೂರ್ಗೆ ಹೋಗ್ತಾನೆ, ಇನ್ನೊಂದು ಇಲ್ಲಿ ಹೋಗ್ತಾನೆ.
ಹಾಂ, ಈ ಟ್ರೆಂಡನ್ನ ನಾವು ಅರ್ಥ ಮಾಡ್ಕೊಳ್ದೇ ಇದ್ರೆ ಇವು ಬಟ್ ನಮ್ಮ ನಮ್ಮ directors ಪ್ರೊಡ್ಯೂಸರ್ ಇವತ್ತು ವರಮಹಾಲಕ್ಷ್ಮಿಗೆ ರಿಲೀಸ್ ಮಾಡ್ತೀವಿ, ಜನ ಬರ್ತಾರೆ ಅಂತ ಕಾಯ್ತಾರೆ.
ಈಗ ಮೂರು ದಿನ ಮೂರು ದಿನ ಇದ್ರೆ ಬ್ಯಾಂಕಾಕ್ ಬರ್ತಾರೆ.
ಎಲ್ಲಿ ಬರ್ತಾರೆ?
ನಿಜವಾಗಿ ಹೇಳ್ಬೇಕಂದ್ರೆ ಎರಡು ಮೂರು ದಿನ ರಜೆ ಇದ್ರೆ ಮಾಡಲೇಬಾರ್ದು.
ಮಾಡಲೇಬಾರ್ದು. ಈಗ ನಾಲ್ಕು ದಿವಸ ರಜೆ ಇದ್ರೆ ಎಲೆಕ್ಷನ್ ಇಟ್ಕೋಬಾರ್ದು. ಎಲೆಕ್ಷನಿಗೆ ಬರಲ್ಲ ಇವ್ರು, cinema ನೋಡಕ್ಕೆ ಬರ್ತಾರ ಬಾಸ್? ಹಾಂ, ಅವ್ರ ಫಂಡಮೆಂಟಲ್ ಡ್ಯೂಟಿಗೆ ಹೋಗೋದಿಲ್ಲ ಇವರು, ಇನ್ನು cinema ಗೆ ಬರ್ತಾರ? ಸೊ the travelling, ಈ ಜನಕ್ಕೆ ದುಡ್ಡು ಸೇರ್ತಾ ಇದ್ದಂಗೆ ಬೇರೆ ದೇಶ ನೋಡಬೇಕು ಅನಿಸ್ತಾ ಇದೆ. ಎಷ್ಟು ಜನ ಯಂಗ್ ಕಪಲ್ ಇವಾಗ ಬಾಲಿ ಗೀಲಿ ಥೈಲ್ಯಾಂಡು ಅಲ್ಲಿ ಇಲ್ಲಿ ಅಂತ ಹೋಗ್ತಾರೆ. ಸಿ, ಈ ಚೇಂಜಿಂಗ್ ಟ್ರೆಂಡ್ಸ್ನೆಲ್ಲ ನೋಡಿಕೊಂಡು ನಾವು cinema ಮಾಡಬೇಕಾಗತ್ತೆ. ಬಿಟ್ಟರೆ ನೀವು ಮೊದಲಂಗೆ ಕನ್ನಡ ಪ್ರಭದಲ್ಲಿ ಆ್ಯಡ್ ಕೊಟ್ಟೆ, ಉದಯವಾಣಿಲಿ ಆ್ಯಡ್ ಕೊಟ್ಟೆ, ನೀವು ಮನೆ ಮನೆಗೆ ಪೋಸ್ಟರ್ ಹಾಕ್ರಿ, ಜನ ಬರೋದಿಲ್ಲ ರೀ.
ಮತ್ತು ಈಗ ಕೆಲವರಂತೂ ಅಯ್ಯೋ ಪೂರ್ತಿ ವಾರ ಪೂರ್ತಿ ತಿಂಗಳ ಪೂರ್ತಿ ವರ್ಷ ಪೂರ್ತಿ ಕೆಲಸ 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 ಅಂತ ಸಾಕಾಗೋಗಿದೆ, ಈ ಒಂದು ಮೂರು ದಿನ ಅದ್ಭುತವಾಗಿ ಮನೆಯಲ್ಲೇ ಊಟ ಗೀಟ ಮಾಡ್ಕೊಂಡು ಆರಾಮ್ ನಿದ್ದೆ ಮಾಡ್ಬೋಣ ಅಂತಾರೆ ಎಷ್ಟೋ ಜನ.
ಹಾಂ, ಆರಾಮಾಗಿರೋಣ. ಎಸ್, ಇಲ್ಲ ಇಲ್ಲ ಎಷ್ಟೋ ಜನ ಈಗ ಅಪ್ಪರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರ ಕೈಲಿ ದುಡ್ಡು ಬಂದಿದೆ, ಒಂದು ಚಿಕ್ಕ ಚಿಕ್ಕ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಹೋಗ್ಬಿಡ್ತಾರೆ.
ಹಾಂ, ಅಲ್ಲಿಗೆ ಹೋಗ್ಬಿಡ್ತಾರೆ.
ಯಾಕೆಂದರೆ ನಿಮ್ಗೆ ಅಮೆಝಾನ್ ಫೈರ್ ಸ್ಟಿಕ್ಕಲ್ಲಿ ಎಲ್ಲರ ಮನೇಲೂ ಐವತ್ತು ಇಂಚ್ ಟಿ ವಿ ಬಂದ್ಬಿಟ್ಟಿದೆ. ಮಿಡ್ಲ್ ಕ್ಲಾಸ್ ಮನೇಲಿ ಐವತ್ತು ಇಂಚ್ ಟಿ ವಿ ಇದೆ, ಅವ್ರಿಗೆ ಎಂಟರ್ಟೈನ್ಮೆಂಟ್ ಅಲ್ಲಿ ಸಿಗ್ತದೆ. ಜನ cinema ನೋಡ್ತಾ ಇಲ್ಲ ಅನ್ನೋ ತಪ್ಪು, cinema ನೋಡ್ತಾ ಇದ್ದಾರೆ, ಜಾಗ ಬದಲಾಗಿದೆ.
ಜಾಗ ಬದಲಾಗಿದೆ.
ಸಿ, ಇದೇ ನಾನು ಹೇಳೋದು, ಪೇಪರ್ ಓದ್ತಾ ಇಲ್ಲ ಅನ್ನೋ ತಪ್ಪು, ಪೇಪರ್ ಓದ್ತಾ ಇಲ್ಲ, ಬೇರೆ ಕಡೆ ಓದ್ತಾ ಇದ್ದಾರೆ. ಈಗ ಒಂದು ನಿಮ್ಮ ಚಾನೆಲಲ್ಲಿ ಯಾವತ್ತಾವತ್ತೇ ಡೇ ನೀವು ಅಪ್ಡೇಟ್ ಕೊಡ್ತೀರಿ, ಮತ್ತೆ ಮರುದಿವಸ ಬೆಳಗ್ಗೆ ಅದನ್ನೇ ಯಾಕೆ ಓದ್ಬೇಕು ಅವನು?
ಒಂದು ಎರಡನೇ, ನೀವು ಇವತ್ತು ನಮ್ಮ ಹಳೆ cinema ದಲ್ಲೆಲ್ಲ ಬೆಳಗ್ಗೆ ಅಂದ ಕೂಡಲೇ ತುಳಸಿ ಕಟ್ಟೆ, ಸ್ನಾನ, ಉದ್ಬತ್ತಿ, ಆಮೇಲೆ ಇವನು ಒಂದು ಪೇಪರ್ ಇದ್ಕೊಂಡಿರೋದು, ಕಾಫಿ, ಅದಲ್ಲೇ ತೋರಿಸ್ತಾರೆ ಈಗ್ಲೂ.
ಹಾಂ, ಹಿಂಗಿಟ್ಕೊಂಡು ಹಾಂ ಹಾಂ ಓದ್ಕೊಂಡು ಕಾಫಿ.
ಅದೆಲ್ಲ ಟ್ರೆಂಡ್ ಬದಲಾಗೋಗಿದೆ.
ಈಗ ಟ್ರೆಂಡ್ ಇರೋದು ಹೆಂಡತಿ ಒಂಬತ್ತುವರೆಗೆ ಹೇಳ್ಬೇಕಾದ್ರೆ ಗಂಡ ರೆಡಿ ಮಾಡಿ ಸ್ವಿಗ್ಗಿಲಿ ಆರ್ಡರ್ ಮಾಡಿ ತರಿಸಿಟ್ಟಿರ್ಬೇಕು ಅವಳಿಗೆ, ಅಲ್ವಾ?
ಕ ಆ ದೇವ್ರ ಪೂಜೆ ಪ್ರಶ್ನೆನೇ ಇಲ್ಲ.
ಅಷ್ಟೇ. ದೇವ್ರ ಪೂಜೆ ರಂಗೋಲಿ ಎಲ್ಲ ದೂರ ಹೋಗೋಯ್ತು ಅದಾಗಿದ್ದ ಕಾಲದಲ್ಲಿ, ಅಥವಾ ಎಲ್ಲೋ ಕೆಲವರು.
ಗಣೇ ಗಣೇಶ್ ಚತುರ್ಥಿಗೆ ಯಾವುದೋ ಹೋಟೆಲ್ನಿಂದ ನೈವೇದ್ಯದ ಆಹಾರ ಇದ್ರ ತರ್ತಾರೆ
ಮತ್ತೆ ಗಣೇಶ ಎಲ್ಲ ಹಬ್ಬಕ್ಕೂ ನೀವು ಸುಮ್ಮನೆ ಆ ಹೋಳಿಗೆ ಮನೆ ಮುಂದೆ ಹೋಗಿ ಕಾಲಿಡ್ಲಿಕ್ಕೆ ಜಾಗ ಇರೋದಿಲ್ಲ.
ಅಷ್ಟೇ. ಅಷ್ಟೇ.
ಅದ್ರ ಅರ್ಥ ಏನು? ಮುಂಚೆ ನಮ್ಮಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿಸ್ಕೊಂಡು ಬೆಂಗಳೂರಂತ ಊರಲ್ಲಿ ಕಂಬಳ ಆಗೋದು.
ಅಯ್ಯೋ ಸರ್ ನೋಡಿ, ಚಕ್ಲಿ ಕಂಬಳ, ವಡೆ ಕಂಬಳ,
ಹಾ ಹಾ ಆಮೇಲೆ ಇದು ಆ ಸಂಕ್ರಾಂತಿಗೆ ಎಳ್ಳು ಅಚ್ಚು ಕಂಬಳ ಎಲ್ಲಿದೆ?
ಎಳ್ಳು ಇದು,
ಆಮೇಲೆ ಬೆಳದಿಂಗಳು ಊಟ ಅಂತ ಆಗೋದು ನಿಮ್ಗೆ ನೆನಪಿದ್ಯಾ?
ಹೌದು ಹೌದು,
ಎಲ್ಲರೂ ಸೇರಿ. ಇಲ್ವೇ ಇಲ್ಲ ಸರ್. ಇವಾಗ ಪಕ್ಕದ ಮನೆಯಲ್ಲಿ ಯಾರಿದೆ ಅಂತ ನನಗೆ ಎರಡು ವರ್ಷ ಆದ್ಮೇಲೆ ಗೊತ್ತಾಗುತ್ತೆ
ಗೊಬ್ಬರ ಕಂಬಳ ಅಂತ ಮಾಡಿ ಕೊನೆಯ ದಿನ ಎಲ್ಲ ಭರ್ಜರಿ ಊಟ.
ಊಟ, ಅಲ್ವಾ? ಆಮೇಲೆ ನನಗೆ ನನಗೆ ಕ್ಲಿಯರಾಗಿ ನಾವು ಚಿಕ್ಕವರಿದ್ದಾಗ ಊರಲ್ಲಿ ಒಂದು ಮದುವೆ ಆದ್ರೆ ನಮ್ದೆಲ್ಲ ಮಲೆನಾಡಲ್ಲಿ ಒಂದೊಂದೇ ಮನೆ ಅಲ್ಲ, ಅಕ್ಕಪಕ್ಕದ ಊರವರು ಏನು ವಾಲಂಟಿಯರ್ಸ್ ಆಗಿ ಬಂದು ಐದು ದಿವಸ ಮುಂಚೆ ಬಂದು ಮನೆಯಲ್ಲೇ ಚಪ್ರ, ಮನೆಯಲ್ಲೇ ಮದುವೆ, ಬಡಿಸೋದ್ರಿಂದ ಹಿಡಿದು ಅವರೇ.
ಹೌದೌದೌದು. ಮತ್ತೆ ನಿಮ್ಗೆ ಅಲ್ಲ ಕ್ಯಾಟ್ರಿಂಗ್ ಎಲ್ಲ ಇರಲೇ ಇಲ್ಲ.
ಇರಲೇ ಇಲ್ಲ.
ಆಮೇಲೆ ಒಂದೊಂದು ಕೇಸರಿ ಭಾತ್ ಮಾಡೋವನಿಗೆ ಹೆಸರೇ ಕೇಸರಿ ಭಾತ್ ಸುಬ್ಬು ಅಂತ.
ಆ ಎಕ್ಸಾಕ್ಟ್ಲಿ ಕರೆಕ್ಟ್. ಸೊ ಎಷ್ಟು ಅದ್ಭುತವಾಗಿತ್ತು ಆ ಸಂಬಂಧಗಳು. ಇದು ಆಮೇಲೆ ಯಾರು ನಿನ್ನ ಹತ್ರ ಒಂದು ಹತ್ತು ಲಕ್ಷ ಇದೆ, ಎರಡು ಲಕ್ಷ ಇದೆ, ಅದು ಡಿಫ್ರೆನ್ಶಿಯೇಟ್ ಆಗ್ತಾ ಇರಲಿಲ್ಲ. ಈಗ ನೀವು ಒಂದು ಮದುವೆಗೆ ಹೋಗಿ, ಮದುವೆ is nothing but ನಿಮ್ಮ ಹತ್ರ ಏನಿದೆ ಅನ್ನೋ ತೋರಿಸ್ಕೊಳ್ಳೋ, ಸಂತೋಷಕ್ಕೆ ಹೋಗೋದಲ್ಲ, ತೋರಿಸ್ಕೊಳ್ಳೋ ಸಮಾರಂಭ. ಏ ನಾನು B M W S seven ತೊಗೊಂಡೆ ಗೊತ್ತಾ, ಓ ನೀನು ತೊಗೊಂಡೆ, ನಾನು ಬೆನ್ಸ್ ತೊಗೊಂಡೆ ಗೊತ್ತಾ, ನನ್ನ ಹೆಂಡ್ತಿದ್ದು ಇದು ಗೊತ್ತಾ, ನಾನು ಫಾರ್ಮ್ ಹೌಸ್ ತೊಗೊಂಡೆ, ಇಲ್ಲೊಂದು ಫ್ಲ್ಯಾಟ್ ತೊಗೊಂಡೆ, ಇದೇ ಮಾತುಕತೆ.
ನಾನೊಂದು ಫಾರ್ಮಸ್ ತಗೊಂಡೆ.
ಅಲ್ಲಿ ಇನ್ವೆಸ್ಟ್ ಮಾಡಿ, ಆ ಆ ಮ್ಯೂಚುವಲ್ ಫಂಡ್ ಸರಿ ಇಲ್ಲ, ಈ ಸೊ ಈ ತಲ್ಲಣಗಳನ್ನ ಹೇಳ್ತಾ ಹೋಗ್ಬೇಕೆ ಹೊರತು ನಾವು ಮುಂಚೆ ನೀವು ಹೇಳ್ದಂಗೆ ಕಾಫಿ ಇಟ್ಕೊಂಡಿದ್ವಿ ಯಾರೂ ನೋಡೋದಿಲ್ಲ, ಯಾರೂ ನೋಡೋದಿಲ್ಲ. ಆಮೇಲೆ cinema ಮೂರು ನಿಮಿಷದಲ್ಲಿ ನೀವು ಫಸ್ಟ್ ಮೂರು ನಿಮಿಷದಲ್ಲಿ ಅವ್ರನ್ನ ಹಿಡ್ಕೊಂಡ್ರೆ ಹಿಡ್ಕೊಂಡ್ರಿ, ಮೂರು ನಿಮಿಷದ ಮೇಲೆ ಅಟೆನ್ಷನ್ ಸ್ಪ್ಯಾನೂ ಇಲ್ಲ ನನ್ನ ಮಕ್ಕಳಿಗೆ. ನೀವು ಕಳಿಸ್ತೀರಲ್ಲ ಇದೆಲ್ಲ ಪ್ರೋಮೋ, ಈ ಸಿನಿಮಾದವ್ರು ಕಳಿಸ್ತಾರಲ್ಲ, ನಾಲ್ಕೂವರೆ ನಿಮಿಷದ ಪ್ರೋಮೋ, ನನ್ಗೆ ಅವಾಗೇ ನಗು ಬರ್ತಾ ಇದು ಹೋಯ್ತಿದ್ ಪಿಕ್ಚರ್ ಅಂತ. ಒಂದೂವರೆ ನಿಮಿಷದ ಮೇಲೆ ನೀವು ಪ್ರೋಮೋ ಕಟ್ ಮಾಡಂಗಿಲ್ಲ. And there is a flood. ಅರ್ಥ ಮಾಡ್ಕೋಬೇಕು ನಾವು. ಹತ್ತು ಅವನಿಗೆ ಬೇಕಾಗಿರೋದು ಹತ್ತು ಪ್ರೋಗ್ರಾಮು, ನೂರು ಪ್ರೋಗ್ರಾಮ್ ಇದೆ ಏರಲ್ಲಿ. ಅವನ ತಲೆ ಚಿಟ್ಟಿಡ್ದೋಗಿದೆ ಅವನಿಗೆ, ಸಿಕ್ಕಾಪಟ್ಟೆ ಇದೆ.
ಮತ್ತು ಆಪ್ಷನ್ ಸಿಕ್ಕಾಪಟ್ಟೆ ಇದೆ.
ಅವನು ತಲೆ ಚಿಟ್ಟಿಡ್ದು ಹೋಗಿ ಇದು ಯಾಕಯ್ಯ ಇವ್ರು cinema ಮಾಡ್ತಾರೆ ಅನ್ನೋ ಲೆವೆಲ್ಗೆ ಅವ್ನು ಬಂದಿದ್ದಾನೆ. ಅದು ನಮಗೆ ಅರ್ಥ ಆಗ್ತಾ ಇಲ್ಲ. ನಾವೇನು ನಾವು cinema ಮಾಡೋದು ಅವ್ನು ಕಾಯ್ತಾ ಇದ್ದಾನೆ ಅಂತ, ಅವನ ತಲೆಯಲ್ಲಿರೋದು ಇವ್ನು ಯಾಕೆ cinema ಗುರು cinema ಮಾಡ್ತಾ ಮನೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವ ಅವನಿಗೆ ಅಂತ.
ಹೌದು.
ಸೊ ಈ ವೈರುಧ್ಯಗಳನ್ನ ನಾವು ತಿಳ್ಕೊಳ್ದೆ ಹೋದ್ರೆ ಎಲ್ಲಿ cinema ನಡೀತದೆ ಸರ್?